ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಂಡಣ್ಣನಿಗೆ ಅವನ ಟೀಚರ್ ನಗೆಪಾಟ್ಲು ಮಾಡಿದ್ದಕ್ಕೆ ಭಾಗ್ಯನಿಗೆ ಗೊತ್ತಾಗಿ ಭಾಗ್ಯ ಗುಂಡಣ್ಣ ಶಾಲೆಗೆ ಬಂದು ಟೀಚರ್ಗೆ, ನೀವು ಮಕ್ಕಳಿಗೆ ಹೀಗೆ ಯಾಕೆ ಮಾತಾಡ್ತೀರಿ, ಅವರು ಆಡಿದ ಮಾತುಗಳು ಮಕ್ಕಳ ಮೇಲೆ ಪರಿಣಾಮ ಬೀರ್ತವೆ, ನೀವು ಆಡಿದ ಮಾತುಗಳಿಂದ ನನ್ನ ಮಗ ಮನೆಯಲ್ಲಿ ಸರಿಯಾಗಿ ಊಟ ಮಾಡ್ತಾ ಇಲ್ಲ, ಸರಿಯಾಗಿ ಯಾರ ಜೊತೆಗೂ ಮಾತಾಡ್ತಾ ಇಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ಜಿಮ್ಗೆ ಹಚ್ಚು ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಆಗ ಟೀಚರ್, ಅವನಿಗೆ ಓಡೋಕ್ಕೆ ಆಗಲ್ಲ ಅಂತ ಹೇಳಿದ್ದೀನಿ, ನಾನು ನಿಜಾನೇ ಹೇಳಿದ್ದೀನಿ ತಾನೇ, ಅದನ್ನು ಮನಸ್ಸಿಗೆ ತಗೊಳ್ಳುವಂಥದ್ದು ಏನಿದೆ ಅಂತ ಕೇಳ್ತಾನೆ. ಆಗ ಭಾಗ್ಯ, ಸರ್ ಸಾರಿ, ಹೀಗೆ ಕೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಈ ಸ್ಕೂಲ್ನಲ್ಲಿ ಎಲ್ಲರೂ ಒಂದೇ ರೀತಿ ಮಾರ್ಕ್ಸ್ ತಗೋತಾರಾ? ಒಬ್ಬರು ರ್ಯಾಂಕ್ ಸ್ಟೂಡೆಂಟ್ ಇದ್ದಾರೆ, ಇನ್ನೊಬ್ಬ ಆರ್ಡಿನರಿ ಮಾರ್ಕ್ಸ್ ತಗೊಳ್ಳುವ ಸ್ಟೂಡೆಂಟ್ ಇರ್ತಾನೆ, ಇನ್ನೊಬ್ಬ ಫೇಲ್ ಆಗುವ ಸ್ಟೂಡೆಂಟ್ ಇರ್ತಾನೆ. ಫೇಲ್ ಆಗುವ ಸ್ಟೂಡೆಂಟ್ಗೆ ನೀನು ಹೇಗಾದರೂ ಫೇಲ್ ಆಗ್ತೀಯ ಅಂತ ಆತನಿಗೆ ಎಕ್ಸಾಮ್ ಬರೆಯೋದನ್ನು ಬಿಡಿಸ್ತೀರಾ? ಇಲ್ಲ ತಾನೇ. ಯಾವ ಸ್ಟೂಡೆಂಟ್ ಹಿಂದೆ ಉಳಿದಿದ್ದಾನೋ ಅವನ ಕಡೆ ಇನ್ನೂ ಹೆಚ್ಚಾಗಿ ಗಮನ ಕೊಟ್ಟು ಅವನು ಚೆನ್ನಾಗಿ ಮಾರ್ಕ್ಸ್ ತೆಗೆಯುವ ಥರ ಮಾಡ್ತೀವಿ. ಇದು ಹಾಗೆ ಅಲ್ವಾ ಸರ್? ನನ್ನ ಮಗ ಚೆನ್ನಾಗಿ ಓಡದೇ ಇರಬಹುದು, ಆದರೆ ಓಡಬೇಕು ಅನ್ನೋ ಛಲ ಆಸಕ್ತಿ ಅವನಲ್ಲಿದೆ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕಲ್ವಾ ಸರ್? ಅವನು ಆಸೆ ವ್ಯಕ್ತಪಡಿಸಿದ ತಕ್ಷಣ ನೀವು ತಮಾಷೆ ಮಾಡೋಕೆ ಶುರು ಮಾಡಿಬಿಟ್ರಿ, ಅವನಿಗೆ ಬೇಜಾರಾಗಲ್ವಾ ಅಂತ ಕೇಳ್ತಾಳೆ. ಆಗ ಪ್ರಿನ್ಸಿಪಾಲ್, ಇದು ನಡೆದು ಎಷ್ಟು ದಿವಸ ಆಯಿತು ಭಾಗ್ಯ, ಮತ್ತೆ ಅವತ್ತೇ ಬಂದು ನಮ್ಮ ಹತ್ರ ಹೇಳಬೇಕಿತ್ತಲ್ವಾ ಅಂತ ಕೇಳ್ತಾರೆ. ಆಗ ಭಾಗ್ಯ, ಅವನು ಈ ವಿಷಯ ಮನೆಯಲ್ಲಿ ಹೇಳಿದ್ರೆ ತಾನೇ ಸರ್ ಹೇಳಬೇಕು, ನನಗೂ ಇವತ್ತು ಅಷ್ಟೇ ಗೊತ್ತಾಯಿತು ಅಂತ ಹೇಳ್ತಾಳೆ. ಮಕ್ಕಳೆಲ್ಲ ತಮಾಷೆ ಮಾಡಿಕೊಂಡು ನಗ್ತಾರೆ ಅಂತ ಅವನು ನನ್ನ ಮುಂದೆ ಈ ವಿಷಯ ಹೇಳಿಲ್ಲ ಅಂತ ಹೇಳ್ತಾಳೆ. ಆಗ ಅಲ್ಲಿದ್ದ ಬೇರೆ ಹುಡುಗರಿಗೆ ಟೀಚರು ನಮಗೂ ಹೀಗೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಹೇಳ್ತಾರೆ. ಆಗ ಭಾಗ್ಯ, ನಾವು ಏನೇ ಮಾಡಬೇಕಾದ್ರೂ ಮೊದಲು ಆಸಕ್ತಿ ಬೇಕು, ಆಸಕ್ತಿ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು. ಇಲ್ಲಿ ಮಕ್ಕಳಿಗೆ ಆಸಕ್ತಿ ಇದೆ, ಆದರೆ ಅವಕಾಶ ಸಿಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಪ್ರಿನ್ಸಿಪಾಲ್ ಅವರು, ಸಾರಿ ಭಾಗ್ಯ, ಇದೆಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿ ಟೀಚರ್ಗೆ ಸಾರಿ ಕೇಳುವಂತೆ ಹೇಳ್ತಾರೆ. ಆಗ ಭಾಗ್ಯ, ಸಾರಿ ಕೇಳಲಿ ಅಂತ ನಾನು ಇಲ್ಲಿಗೆ ಬಂದಿಲ್ಲ ಸರ್, ಸಮಸ್ಯೆನ ಹೇಳೋಣ ಅಂತ ಇಲ್ಲಿಗೆ ಬಂದೆ, ಅದೆಲ್ಲ ಬೇಡ ಅಂತ ಹೇಳ್ತಾಳೆ. ಆಗ ಟೀಚರ್ ತಾನು ಮಾಡಿದ ತಪ್ಪನ್ನು ಅರಿವಾಗಿ, ಇಲ್ಲ ಮೇಡಮ್, ನಾನು ಮಾಡಿದ್ದು ತಪ್ಪು, ಇನ್ನು ಮುಂದೆ ಹೀಗೆ ನಡೆದುಕೊಳ್ಳಿಲ್ಲ ಅಂತ ಹೇಳಿ ಎಲ್ಲರ ಮುಂದೆ ಸಾರಿ ಕೇಳ್ತಾನೆ. ಆಗ ಅಲ್ಲಿದ್ದ ಸ್ಟೂಡೆಂಟ್ ಎಲ್ಲರೂ, ನೀವು ನಮಗೆ ಸಾರಿ ಕೇಳಬಾರ್ದು ಸರ್, ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ನಾವು ಏನು ಮಾಡಿದ್ರು ತಪ್ಪು ಮಾಡಿದಾಗ ಬೈತಾರೆ, ಆದರೆ ಅವರು ನಮಗೆ ಸಾರಿ ಕೇಳೋದಿಲ್ಲ, ನೀವು ಹಾಗೆ ನೀವು ನಮಗೆ ಮಾರ್ಗದರ್ಶಕರು, ದೊಡ್ಡವರು, ನೀವು ನಮ್ಮ ಗುರುಗಳು, ನೀವು ನಮಗೆ ಸಾರಿ ಕೇಳಬಾರ್ದು ಅಂತ ಹೇಳ್ತಾರೆ. ಆಗ ಗುಂಡಣ್ಣ, ನಮ್ಮಮ್ಮ ಯಾವಾಗಲೂ ಹೇಳಿದ ಹಾಗೆ ದೊಡ್ಡವರು ಚಿಕ್ಕವರ ಮುಂದೆ ಯಾವತ್ತೂ ತಲೆ ತಗ್ಗಿಸಬಾರ್ದು ಸರ್, ಸಾರಿನೂ ಕೇಳಬಾರ್ದು ನೀವು ಅಂತ ಕೈ ಮುಗಿದು ಕೇಳ್ತಾನೆ. ಇದನ್ನು ಕೇಳಿ ಆ ಟೀಚರ್ಗೆ ಕಣ್ಣಲ್ಲಿ ನೀರು ಬರ್ತದೆ. ಆಗ ಇದನ್ನೆಲ್ಲ ದೂರದಲ್ಲೇ ನಿಂತು ನೋಡ್ತಿದ್ದ ಆದಿ ಚಪ್ಪಾಳೆ ತಟ್ಟುತ್ತಾ ಅಲ್ಲಿಗೆ ಬಂದಿದ್ದನ್ನು ನೋಡಿ ಭಾಗ್ಯ, ಆದಿಯವರೇ ನೀವೇನು ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳ್ತಾಳೆ. ಆಗ ಆದಿ, ಈ ಸಮಸ್ಯೆನ ಗುಂಡಣ್ಣ ನನ್ನಲ್ಲೂ ಹೇಳ್ಕೊಂಡಿದ್ದ, ಅದಕ್ಕೆ ಮಾತಾಡೋಣ ಅಂತ ಬಂದೆ ಅಂತ ಹೇಳ್ತಾನೆ.
ಆಗ ಭಾಗ್ಯ, ನಾನು ಅವನು ನಿಮ್ಮ ಹತ್ತಿರ ಸಮಸ್ಯೆ ಹೇಳಿಕೊಳ್ಳುವಾಗಲೇ ನಾನು ಕೇಳಿಸ್ಕೊಂಡಿದ್ದು ಅಂತ ಹೇಳ್ತಾಳೆ. ಆಗ ಆದಿಯು ಭಾಗ್ಯನಿಗೆ ಈ ಸಮಸ್ಯೆನ ತುಂಬ ಚೆನ್ನಾಗಿ ಬಗೆಹರಿಸಿದ್ರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇತ್ತ ಕನಿಕಾ ಆಫೀಸ್ನಲ್ಲಿ ಕೆಲಸ ಮಾಡುವ ಒಬ್ಬ ವ್ಯಕ್ತಿಗೆ ಆದಿಯ ಬಗ್ಗೆ ತಿಳಿದುಕೊಳ್ಳಲು ಏನು ಮಾಡಬೇಕು ಎಂಬುದನ್ನು ಫೋನ್ ಮಾಡಿ ಹೇಳ್ತಾಳೆ. ಇತ್ತ ಮೊದಲು ಯಾರ್ದೋ ಹೆಣ್ಣು ಮಗಳ ಬ್ಯಾಗ್ ಕಾರಿನಿಂದ ಬಿದ್ದಿದ್ದನ್ನು ನೋಡಿ ಆದಿಯು ಕಾರಿನಿಂದ ಓಡೋಡಿ ಹೋಗಿ ಅವಳಿಗೆ ಬ್ಯಾಗನ್ನು ಕೊಟ್ಟಿದ್ದನು. ಈಗ ಮತ್ತೆ ಅದೇ ಹೆಣ್ಣು ಮಗಳು ತಾನು ಬ್ಯಾಗ್ ಕಳೆದುಕೊಂಡಿದ್ದೀನಿ ಅಂತ ಪೊಲೀಸರಿಗೆ ಸುಳ್ಳು ಹೇಳಿ ಪೊಲೀಸರೊಡನೆ ಬಂದು ಇಲ್ಲೇ ನಾನು ಕಾರ್ ನಿಲ್ಲಿಸಿದ್ದೆ, ಇಲ್ಲೇ ಆ ಬ್ಯಾಗ್ ಬಿದ್ದಿರಬೇಕು ಅಂತ ಹೇಳ್ತಾಳೆ. ಆಗ ಪೊಲೀಸರು ಅಲ್ಲಿದ್ದ ಸಿಸಿ ಕ್ಯಾಮೆರಾದಲ್ಲಿ ನೋಡ್ತಾರೆ. ಆಗ ಅವಳು ಆ ಕಾರ್ ಹೋದ ನಂತರ ಆ ಬ್ಯಾಗನ್ನು ಆದಿಯು ತಂದು ಕೊಟ್ಟಿದ್ದನ್ನು ನೋಡಿ, ಈತನೇ ಸರ್ ನನ್ನ ಬ್ಯಾಗ್ನ ತಂದು ಕೊಟ್ಟಿದ್ದು ಬ್ಯಾಗ್ ಅಂತ ಹೇಳಿ ಅವನಿಗೆ 10,000 ಹಣ ಕೊಟ್ಟೆ ನಾನು, ಆದರೆ ಅವನು ಅದರಲ್ಲಿರುವ ನೆಕ್ಲೆಸನ್ನು ತಗೊಂಡು ಬರೀ ಬ್ಯಾಗ್ ಅಷ್ಟೇ ನನಗೆ ತಂದು ಕೊಟ್ಟಿದ್ದಾನೆ ಅಂತ ಪೊಲೀಸರ ಮುಂದೆ ಸುಳ್ಳು ಹೇಳ್ತಾಳೆ. ಆಗ ಪೊಲೀಸರು ಇವನ ಫೋಟೋ ಸಿಕ್ಕಿದೆ, ಇವನು ಎಲ್ಲಿದ್ದರೂ ಹುಡ್ಕೊಂಡು ಬರ್ತೀವಿ ನಾವು, ನೀವು ಮನೆಗೆ ಹೋಗಿ ಮೇಡಮ್ ಅಂತ ಹೇಳ್ತಾರೆ. ಇತ್ತ ಆದಿಯು ತಾಂಡವ್ಗೆ ಆಫೀಸ್ದ ಕೆಲಸದ ಬಗ್ಗೆ ಮಾತಾಡ್ತಾನೆ. ಆಗ ತಾಂಡವ್ ಆದಿಗೆ ಯಾಕೋ ನೀವು ಒಂಥರ ಇದ್ದೀರಾ, ಏನಾದರೂ ಸಮಸ್ಯೆನಾ ಅಂತ ಕೇಳ್ತಾನೆ. ಆಗ ಆದಿಯು ನಾನು ಏನೋ ಯೋಚನೆ ಮಾಡ್ತಾ ಇದ್ದೆ, ಭಾಗ್ಯನಿಗೆ ನಾನು ಕೊಟ್ಟ ದುಡ್ಡನ್ನು ವಾಪಸ್ ತಗೋಬೇಕು ಅಂತ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಇದನ್ನು ಕೇಳಿ ತಾಂಡವ್ಗೆ ಸಂತೋಷವಾಗಿ ಏನು ಬ್ರದರ್ ದುಡ್ಡು ವಾಪಸ್ ಇಸ್ಕೋತೀರಾ ಯಾಕೆ ಅಂತ ಕೇಳ್ತಾನೆ. ಆಗ ಆದಿಯು ನಾನು ಒಂದು ವಾರ ಮಿಡಲ್ ಕ್ಲಾಸ್ ಜನರ ಹಾಗೆ ಲೈಫ್ ಲೀಡ್ ಮಾಡಿದ್ರಿಂದ ನನಗೆ ಈಗ ಗೊತ್ತಾಯಿತು ಆ ದುಡ್ಡು ಭಾಗ್ಯನಿಗೆ ಭಾರ ಆಗುತ್ತೆ ಅಂತ, ಅದಕ್ಕೆ ದುಡ್ಡು ವಾಪಸ್ ತಗೋತಾ ಇದ್ದೀನಿ ಅಂತ ಹೇಳ್ತಾನೆ. ಆಗ ತಾಂಡವ್ ನಾನು ಅವತ್ತೇ ನಿಮಗೆ ಹೇಳಿದ್ದೆ ಅಷ್ಟು ದುಡ್ಡು ಅವರಿಗೆ ಕೊಡಬೇಡ್ರಿ ಅಂತ, ನೀವು ನನ್ನ ಮಾತು ಕೇಳಿಲ್ಲ, ಈಗ ಅವರಿಂದ ಆ ದುಡ್ಡು ವಾಪಸ್ ಪಡೆದುಕೊಳ್ಳಿ ಅಂತ ಹೇಳ್ತಾನೆ. ಇತ್ತ ತಾಂಡವ್ ಶ್ರೇಷ್ಠಗೆ ಫೋನ್ ಮಾಡಿ ಆದಿಯು ಭಾಗ್ಯಳಿಗೆ ಕೊಟ್ಟ ದುಡ್ಡನ್ನು ವಾಪಸ್ ಪಡೆದಿರುವುದನ್ನು ತಿಳಿಸ್ತಾನೆ. ಅದನ್ನು ಕೇಳಿ ಶ್ರೇಷ್ಠಗೂ ಸಂತೋಷವಾಗುತ್ತದೆ. ಇತ್ತ ಪೊಲೀಸರು ಎಲ್ಲ ಕಡೆ ವಿಚಾರಿಸಿ ತಿಳಿದುಕೊಂಡು ಆದಿಯು ಭಾಗ್ಯನ ಮನೆಯಲ್ಲಿ ಇರುವುದನ್ನು ಪತ್ತೆ ಹಚ್ತಾರೆ. ಇತ್ತ ತನ್ವಿಗೆ ಅವಳ ಮತ್ತೊಬ್ಬ ಗೆಳತಿ ಫೋನ್ ಮಾಡಿ ಎಲ್ಲಿ ಇದೆಯಾ ತನ್ವಿ ಅಂತ ಕೇಳ್ತಾಳೆ. ಆಗ ತನ್ವಿ ನಾನು ಕಾಲೇಜಿನ ಮುಂದೆ ಇದ್ದೀನಿ ಅಂತ ಸುಳ್ಳು ಹೇಳ್ತಾಳೆ. ಆಗ ಅವಳು ಯಾಕೆ ಸುಳ್ಳು ಹೇಳ್ತೀಯಾ, ನೀನು ಕಾಲೇಜ್ ಬಂಕ್ ಮಾಡಿ ಊರೆಲ್ಲ ಸುತ್ತುತ್ತಾ ಇರೋದನ್ನು ನಮ್ಮ ಮೇಡಮ್ ನೋಡಿದ್ದಾರೆ, ಅವರು ಪ್ರಿನ್ಸಿಪಾಲ್ಗೆ ಹೇಳಿದ್ದಾರೆ, ನಿನ್ನನ್ನು ಮತ್ತು ನಿನ್ನ ಜೊತೆ ಇದ್ದವರನ್ನು ಕಾಲೇಜಿನಿಂದ ಸಸ್ಪೆಂಡ್ ಮಾಡಿದ್ದಾರೆ, ನಿಮ್ಮ ಪೇರೆಂಟ್ಸನ್ನು ಕರ್ಕೊಂಡು ಬರೋವರೆಗೂ ಕಾಲೇಜಿಗೆ ಬರಬಾರ್ದು ಅಂತ ಹೇಳಿದ್ದಾರೆ, ಆದಷ್ಟು ಬೇಗ ಇಲ್ಲಿಗೆ ಬಾ ಅಂತ ಹೇಳ್ತಾಳೆ. ಇದನ್ನು ಕೇಳಿ ತನ್ವಿ ಮತ್ತು ಅವಳ ಗೆಳತಿಯರಿಗೆ ಭಯ ಆಗುತ್ತದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.